ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಇಂಡಿಯಲ್ಲಿ ರಂಗಪಂಚಮಿ ಸಂಭ್ರಮ. ಇಂಡಿಯಲ್ಲಿ ಹೋಳಿ ಹಬ್ಬದ ನಿಮಿತ್ತ ಬಸವ ಸಮಿತಿ ಹಾಗೂ ನಾನಾ ಹಿಂದೂ ಸಂಘಟನೆಗಳು ಇಂದು ರಂಗಪಂಚಮಿಯನ್ನ ಆಚರಿಸಿದರು. ಪಟ್ಟಣದ ಬಸವರಾಜೇಂದ್ರ ನಗರದಿಂದ ಹೊರಟ ಬಣ್ಣದ ಮೆರವಣಿಗೆ ಬಸವೇಶ್ವರ ವೃತ್ತ ಹಾಗೂ ನಾನಾ ವೃತ್ತಗಳಲ್ಲಿ ಟ್ರ್ಯಾಕ್ಟರ್ದಲ್ಲಿ ಬ್ಯಾರಲ್ಗಳನ್ನ ಇರಿಸಿ ಬಣ್ಣ ಎರಚುತ್ತಾ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಬಸವ ಸಮಿತಿ ಅಧ್ಯಕ್ಷ ಅನಿಲ್ ಗೌಡ್ ಬಿರಾದಾರ್, ಮಚ್ಚೇಂದ್ರ ಕದಂ, ಎಸ್ಬಿ ಪವಾರ್, ಡಿಬಿ ಧನಶೆಟ್ಟಿ, ಬಲವಂತರಾಯ್ ಮಿರ್ಗಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ಇದು ಇಂಡಿಯಿಂದ ಫಾರೂಕ್ ಬೋರಾಮಣಿ ಅವರ ವರದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.